ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ಲಲಿತಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್ ನೋಡಿ, ಇದೆಲ್ಲ ನೋಡ್ತಾ ಇದ್ದೀರಾ. ಇದೆಲ್ಲ ಏನಪ್ಪಾ ಅಂತ ನೀವು ಕೇಳ್ಬೋದು. ಆದ್ರೆ ನಿಮ್ಮಗಳ ಆಶೀರ್ವಾದ, ನಿಮ್ಮಗಳ ಪ್ರೋತ್ಸಾಹದಿಂದ ಇವತ್ತು ಒಂದು ದಿನಕ್ಕೆ ಇಷ್ಟು ಪ್ರಾಡಕ್ಟ್ ಸೇಲ್ ಆಗೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ಬಟ್ ಎಷ್ಟೋ ಜನನು ಕೂಡ ಎಲ್ಲರೂ ಯೂಸ್ ಮಾಡ್ತಾ ಇದ್ದೀರಾ. ಇದು ಯಾಕಂದ್ರೆ ಒಂದೊಂದು ಐಟಮ್ಸ್ ಕೂಡ ಸುಮ್ಮನೆ ಹೇಳ್ತೀನಿ ಕೇಳಿ. ಇದು ಬಂದ್ರು ನೇತ್ರ ವಿಜಯ್ ಕುಮಾರ್, ಇದು ತುಮಕೂರು. ಗಂಗಾಲಕ್ಷ್ಮಮ್ಮ, ಅಂಜನಾ ಬ್ಯೂಟಿ ಪಾರ್ಲರ್, ತ್ಯಾಮಗೊಂಡ್ಲು. Shilpa, Saraswati, Madhu Byadgi, NM Umesh Davanagere, Bhaskar Kagwad, Sheela Ramesh Mysuru, Padmavati Kengeri, Gautami Kolar. So friends, ಇಷ್ಟು ಜನ ನನಗೆ ಗೊತ್ತಿಲ್ದಂಗೆ ತುಂಬಾ ದೂರದಿಂದ ನಾನು ನನ್ನ ಪ್ರಾಡಕ್ಟ್ ಏನೇನು ತೋರಿಸಿದೆ ಅಷ್ಟನ್ನು ಬುಕ್ ಮಾಡ್ಕೋತಾ ಇದ್ದೀರಾ. ಎಲ್ಲರೂ ನಿಜವಾಗ್ಲೂ ತುಂಬಾ ತುಂಬಾ ಧನ್ಯವಾದ ತಿಳಿಸ್ಬೇಕು. ಯಾಕಂದ್ರೆ ನನ್ನ ವಿಡಿಯೋ ನೋಡಿ ನನ್ನ ಒಂದು ಮಾತು ಮೇಲೆ ಭರವಸೆ ಇಟ್ಟು ಸುಮಾರು 8-9 ತಿಂಗಳಿಂದ ಅಲ್ಲಿಂದ ಇಲ್ಲಿವರೆಗೂ, ಇದು ಸಿಂಪಲ್, ಇದು ಒಂದು ದಿನದಷ್ಟು ಚಿಕ್ಕದು. ಅದೇ ತರ ಇಲ್ಲಿವರೆಗೂ ಒಂದು ಸರಿ ಬುಕ್ ಮಾಡಿದ್ರು ಯಾರು ಸ್ಕಿಪ್ ಹಾಕ್ದಂಗೆ ಕಂಟಿನ್ಯೂಸ್ ಆಗಿ ತಗೋತಾ ಇದ್ದೀರಾ. ತುಂಬಾ ತುಂಬಾ ಧನ್ಯವಾದಗಳು. ಸೊ ಹಂಗೇನೆ ಬೇರೆಯವರು ನನ್ನ ಚಾನಲ್ ಯಾರು ನೋಡಿಲ್ಲ ಅವ್ರಿಗೆ ಕುತೂಹಲ ಇರ್ಬೋದು, ಏನಿದು ಇಷ್ಟೊಂದು ಐಟಮ್ಸ್ ತೋರಿಸ್ತಾ ಇದ್ದಾರೆ ಮೇಡಮ್ ಅಂದ್ಬಿಟ್ಟು. ನೋಡಿ ಫ್ರೆಂಡ್ಸ್, ಇದು ಬಂದು ನಾನು ಏರ್ ಕಲರ್ ಅಂತ ತೋರಿಸಿದ್ದೆ. ಇದು ಬಂದು ಆಯುರ್ವೇದಿಕ್ ಆಗಿರುತ್ತೆ. ಇದು ಬಂದು ಎಲ್ಲ ಡೀಟೇಲ್ಸ್ ಎಲ್ಲ ಇರುತ್ತೆ. ಇದು ಸುಮಾರು ನನ್ನ ಫಸ್ಟ್ನೇ ವಿಡಿಯೋದಲ್ಲಿ, ನಾನು ಸೆಕೆಂಡ್ನೇ ವಿಡಿಯೋ ಇದು ನಾನು ಮಾಡಿದ್ದು. ತುಂಬಾ ಅವತ್ತಿಂದ ಇವತ್ತವರೆಗೂ 1000 ಎಬೋ ಕಸ್ಟಮರ್ಸ್ ಯೂಸ್ ಮಾಡಿದ್ದಾರೆ. ಒಳ್ಳೆ ರಿಸಲ್ಟ್ ಇದೆ. ನಾನು ಏನೇನು ಹೇಳಿದ್ದೆ ಅಷ್ಟೇ ರಿಸಲ್ಟ್ ಇದೆ. ಇದ್ರ ಬಗ್ಗೆ ಫುಲ್ಲು ಡೀಟೇಲ್ಸ್ ಬೇಕು ಅಂದ್ರೆ ನನ್ನ ಚಾನಲಲ್ಲಿ ಹಾಕಿದ್ದೀನಿ, ಹೋಗಿ ನೋಡಿ. ನೆಕ್ಸ್ಟ್ ಏನಪ್ಪಾ ಅಂತ ಅಂದ್ರೆ ಫ್ರೆಂಡ್ಸ್, ಇದು ನಾನು 2 ಕ್ರೀಮ್ಸ್ ತೋರಿಸಿದ್ದೆ, ಡೇ ನೈಟ್ ಕ್ರೀಮ್ ಅಂದ್ಬಿಟ್ಟು. ಈ ಕ್ರೀಮ್ ಬಂದು ಫ್ರೆಂಡ್ಸ್ ಏನ್ ಹೇಳ್ಬೇಕು ಅಂದ್ರೆ, ನನಗೆ 8 ತಿಂಗಳಿಂದ ಸೆಕೆಂಡ್ ವಿಡಿಯೋ ಮಾಡಿದ್ದೆ. ಇದು ಸೆಕೆಂಡ್ನೇ ವಿಡಿಯೋ ನಂದಿದು. ಫ್ರೆಂಡ್ಸ್, ಅವತ್ತಿಂದ ಇವತ್ತವರೆಗೂ ಕಡಿಮೆ ಅಂದ್ರೂ ಇವತ್ತು ನನ್ನ ಜೊತೆಯಲ್ಲಿ 700 ಜನ ಗ್ರೂಪ್ಸ್ ಅಲ್ಲಿ ಇದ್ದಾರೆ ಆನ್ಲೈನ್ ಕಸ್ಟಮರು. ಅದಕ್ಕಿಂತ ಹೆಚ್ಚಾಗಿ ಸುಮಾರು 2,000 ರಿಂದ 3,000 ಜನಕ್ಕೆ ಕೊಟ್ಟಿದ್ದೀನಿ. ಇದಕ್ಕೆಲ್ಲ ನಿಮ್ಮಗಳ ಪ್ರೋತ್ಸಾಹನೇ ನನಗೆ ಕಾರಣ ಅಂತ ಹೇಳ್ಬೇಕು. ಯಾಕಂದ್ರೆ ಆ ಮಟ್ಟಕ್ಕೆ ನೀವು ಪರ್ಚೇಸ್ ಮಾಡಿ ಆ ಮಟ್ಟದ ರಿಸಲ್ಟ್ ನಾನು ಏನ್ ಹೇಳಿದ್ದೆ ಆ ರಿಸಲ್ಟ್ ನೀವು ಎಲ್ಲರೂ ಇಷ್ಟಪಟ್ಟು ತಗೋತಾ ಇದ್ದೀರಾ.
ತಗೋತಾ ಇರೋದಕ್ಕೆ ಇದೊಂದು ಚಿಕ್ಕ ಉದಾಹರಣೆ ನಿಮ್ಮ ಕಣ್ಮುಂದೆ. ಸೊ ಹಂಗಾಗಿ ಈ ಕ್ರೀಮ್ನ ಪ್ರತಿಯೊಬ್ರು ಯೂಸ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ ಫ್ರೆಂಡ್ಸ್. ಹೇಗೆ ಇಷ್ಟು ದಿನ ನಂಗೆ ಸಪೋರ್ಟ್ ಮಾಡಿದೀರಾ, ಇನ್ನು ಮುಂದೆನೂ ಹಂಗೆ ಸಪೋರ್ಟ್ ಮಾಡಿ. ಯಾಕಂದ್ರೆ ಈ ಕ್ರೀಮಲ್ಲಿ ಪ್ರೈಸು ರೀಸನಬಲ್ ಆಗಿರುತ್ತೆ, ಬಟ್ ಕ್ವಾಲಿಟಿ ಸೂಪರ್ ಇರುತ್ತೆ. ಕ್ವಾಂಟಿಟಿ 20ರಿಂದ 25 ಗ್ರಾಮ್ಸ್ ಅಷ್ಟೇ ಬರೋದು. ಬಟ್ ಒಂದು ತಿಂಗಳು ಆರಾಮಾಗಿ ಯೂಸ್ ಮಾಡ್ಬೋದು. ಎರಡು ಕ್ರೀಮ್ ಬರುತ್ತೆ, ಒಂದು ಡೇ ಕ್ರೀಮು, ಒಂದು ನೈಟ್ ಕ್ರೀಮ್ ಅಂದ್ಬಿಟ್ಟು. ಡೇ ಕ್ರೀಮಲ್ಲಿ ಬಂದು ಈ ತರ ಲೈಟ್ ಪಿಂಕು ಯೆಲ್ಲೋ ಶೇಡಲ್ಲಿ ಬರುತ್ತೆ. ನೈಟ್ ಕ್ರೀಮ್ ಬಂದು ಆರ್ ಸೇಮ್ ಇರುತ್ತೆ ಫ್ರೆಂಡ್ಸ್. ಸುಮಾರು ಜನ ಯೂಸ್ ಮಾಡ್ತಿದ್ದೀರಾ. ಉದಾಹರಣೆ, ನಾನು ಬೆಳಗ್ಗೆ 7:30 8 ಗಂಟೆಯಲ್ಲಿ ಸ್ನಾನ ಮಾಡಿ ಈ ಒಂದು ಕ್ರೀಮ್ ಹಚ್ಚಿರೋದು. ಈಗ ನಾನು ಯಾವುದೇ ಥರದ ಮೇಕಪ್ ಮಾಡಿಲ್ಲ. ಈಗ ವಿಡಿಯೋ ಮಾಡ್ತಿರೋ ಟೈಮಿಂಗ್ಸ್ ಬಂದು 7:30. ಯಾಕಂದ್ರೆ ಅಷ್ಟು ಬ್ಯುಸಿ ಇತ್ತು, ಅಷ್ಟು ಪ್ಯಾಕಿಂಗ್ ಇರೋದ್ರಿಂದ ವಿಡಿಯೋ ಮಾಡೋಕ್ಕೆ ಟೈಮ್ ಇರಲಿಲ್ಲ. ನೋಡಿ ನನ್ನ ಫೇಸ್. ಯಾರೇ ಆಗಲಿ ಫ್ರೆಂಡ್ಸ್, ಒಂದ್ಸರಿ ಇದನ್ನ ಯೂಸ್ ಮಾಡಿ. ಯಾಕಂದ್ರೆ ನಮ್ಮ ಲೇಡೀಸ್ಗೆ ಇರೋ ಪಿಗ್ಮೆಂಟೇಷನ್ ಮೇಯ್ನು, ಆಮೇಲೆ ಲಿಪ್ ಸುತ್ತ ಬ್ಲ್ಯಾಕ್ ಇರೋದು, ಈ ಕಣ್ ಸುತ್ತ ಬ್ಲ್ಯಾಕ್ ಇರೋದು, ಪಿಂಪಲ್ ಬರ್ತಿದ್ರೆ, ಪಿಂಪಲ್ ಮಾರ್ಕ್ಸ್ ಇದ್ರೆ 100ಗಲ್ಲ 200% ಇದು ರಿಮೂವ್ ಆಗುತ್ತೆ ಫ್ರೆಂಡ್ಸ್. ಇದು ಬಂದು ಯಾವುದೇ ತರದ ಕೆಮಿಕಲ್ ಇರಲ್ಲ. ಇದು ತುಂಬಾ ಚೆನ್ನಾಗಿದೆ. ಇದು ಕಂಪನಿ ಕಡೆಯಿಂದನೂ ಚೆನ್ನಾಗಿ ಬಂತಿದೆ. ಇದ್ರ ಬಗ್ಗೆ ಇದನ್ನ ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು. ಇದರಲ್ಲೇನು ಭಯ ಪಡೋ ವಿಷಯ ಇಲ್ಲ. ಸುಮಾರು ಜನ ಅನ್ಕೋತೀರಾ ಅದಿರುತ್ತೆ ಇದಿರುತ್ತೆ ಅಂತ. ಫ್ರೆಂಡ್ಸ್, ನಾವ್ ಏನೇ ತಗೊಂಡ್ರು ಎಲ್ಲ ಇರುತ್ತೆ ಅಂತ ನಾವು ಅನ್ಕೋಬಹುದು. ಆದ್ರೆ ನಾವು ದುಡ್ಡು ಕೊಟ್ಟಷ್ಟು ರಿಸಲ್ಟ್ ಬರುತ್ತೆ ಅಂತ ನಾವು ನಂಬಕ್ಕಾಗಲ್ಲ. ಬಟ್ ನಾನು ಹೇಳ್ತೀನಿ, ಪ್ರಾಮಾಣಿಕವಾಗಿ ನಾವು ಕೊಟ್ಟಿರೋ ದುಡ್ಡಿಗೆ ವರ್ತ್ ಆಗಿದೆ, ಯೂಸ್ಫುಲ್ ಆಗಿದೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಒಂದು ಸಾರಿ ಇದನ್ನ ಯೂಸ್ ಮಾಡಿ. ಅಕಸ್ಮಾತ್ ನಿಮ್ಗೆ ಇಷ್ಟ ಆಗಿಲ್ಲ, ನಮ್ಗೆ ರಿಸಲ್ಟೇ ಬಂದಿಲ್ಲ ಅಂದ್ರೆ ನಾನು ದುಡ್ಡು ವಾಪಸ್ ಕೊಡ್ತೀನಿ ಫ್ರೆಂಡ್ಸ್, ಅಷ್ಟು ಗ್ಯಾರಂಟಿ ಹೇಳ್ತೀನಿ. ಇದಕ್ಕೆ ಬಂದು ನಾನು ಒಂದು ಸೋಪ್ ಕೊಡ್ತೀನಿ. ಇದಕ್ಕೆ ಬಂದು ನಾನೊಂದು ಸೋಪ್ ಕೊಡ್ತೀನಿ, 800 ರೂಪಾಯಿ ತಗೋತೀನಿ. ಬಟ್ ಶಿಪ್ಪಿಂಗ್ ಮಾತ್ರ ಈಗ ಆಡ್ ಮಾಡಿದ್ದೀನಿ. ಯಾಕಂದ್ರೆ ಎಲ್ಲರೂ ನನ್ನ ಹತ್ರ 20 ಪ್ರಾಡಕ್ಟ್ ಇರೋದ್ರಿಂದ, ಬುಕ್ಕಿಂಗ್ ಜಾಸ್ತಿ ಆಗಿರೋದ್ರಿಂದ, ಪೋಸ್ಟ್ ಆಫೀಸಲ್ಲಿ ಜಾಸ್ತಿ ಅಮೌಂಟ್ ತಗೊಳ್ಳೋದ್ರಿಂದ ಶಿಪ್ಪಿಂಗ್ ಚಾರ್ಜ್ ಮಾಡ್ತೀನಿ. ಬಟ್ ಸೋಪ್ ಫ್ರೀ ಕೊಡ್ತೀನಿ. ಈ ಸೋಪು ಕ್ರೀಮ್ಗೂ ಒಂದೇ ಕಾಂಬಿನೇಷನ್ ಇಂದ ಫಾಸ್ಟ್ ರಿಸಲ್ಟ್ ಬರುತ್ತೆ. ನೈಟ್ ಒಂದು ಕ್ರೀಮು, ಮಾರ್ನಿಂಗ್ ಒಂದು ಕ್ರೀಮ್ ಹಚ್ಚಿ ಜಸ್ಟ್ ಒಂದು ವಾರ ಬಿಟ್ಟು ನನ್ಗೆ ಕಾಲ್ ಮಾಡಿ. ರಿಸಲ್ಟ್ ಬಂದಿದ್ರೆ ಬೇಡ, ಬರ್ಲಿಲ್ಲ ಅಂದ್ರೆ ನಾನು ಅಮೌಂಟ್ ವಾಪಸ್ ಕೊಡ್ತೀನಿ. ನೆಕ್ಸ್ಟ್ ಫ್ರೆಂಡ್ಸ್, ಇನ್ನೊಂದೇನಪ್ಪ ಅಂದ್ರೆ ಫ್ರೆಂಡ್ಸ್, ಈಗ ಇನ್ನೊಂದು ಖುಷಿಯಾದ ವಿಚಾರ ಏನ್ ಹೇಳ್ಬೇಕು ಅಂದ್ರೆ, ಯುಗಾದಿ ಹಬ್ಬದ್ದು ಒನ್ ವೀಕಲ್ಲಿ ನಾನು 65 ಕೆಜಿ ಎಣ್ಣೆ ಮಾಡಿದ್ದೆ. 65 ಕೆಜಿ ಎಣ್ಣೆಲಿ ಜಸ್ಟ್ ಇನ್ನು 5 ಕೆಜಿ ಮಾತ್ರ ಇದೆ ಫ್ರೆಂಡ್ಸ್. ಅಲ್ಲಿಗೆ 3-4 ಮಂತ್ಸ್ ಅಲ್ಲಿ 250 ಗ್ರಾಮ್ಸ್ ಇಂಟು 65 ಕೆಜಿ ಎಣ್ಣೆ ಸೇಲ್ ಆಗಿದೆ ಅಂದ್ರೆ ಇದಕ್ಕೆ ನೀವೆಷ್ಟು ಸಪೋರ್ಟ್ ಮಾಡಿದ್ದೀರಾ, ಇದಕ್ಕೆ ನಿಜವಾಗ್ಲೂ ತುಂಬಾ thanks ಹೇಳ್ಬೇಕು, ತುಂಬಾ ಧನ್ಯವಾದ ಹೇಳೋದು ಸಾಲಲ್ಲ. ಸೊ ಅದೇ ರೀತಿ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಶಾಂಪು ಕೂಡ ಕೊಡ್ತೀವಿ. ಆಯಿಲ್ಗೂ ಶಾಂಪು ತುಂಬಾ ಕಾಂಬಿನೇಷನ್ ಚೆನ್ನಾಗಿರೋದ್ರಿಂದ ತುಂಬಾ ಚೆನ್ನಾಗಿ ಮೂವಿಂಗ್ ಇದೆ. ಪ್ರತಿಯೊಬ್ರು ತಗೋತಾ ಇದ್ದೀರಾ. ಈಗ ತಗೊಂಡಿರೋರ್ಗೆ ನಿಮ್ಗೆ ಗೊತ್ತು, ಅಕ್ಕ ಸುಳ್ಳು ಹೇಳಿದ್ರ ನಿಜ ಹೇಳಿದ್ರ ಅಂತ. ಅಷ್ಟು ಸುಲಭವಾಗಿ ನಾವ್ ಹೇಳಕ್ಕಾಗಲ್ಲ. ರಿಸಲ್ಟ್ ಚೆನ್ನಾಗಿದೆ ಫ್ರೆಂಡ್ಸ್. ನಿಜ ಹೇಳ್ಬೇಕು ಅಂದ್ರೆ ಒಂದು ಬೇಜಾರ್ದು, ನನ್ನ ಏರು ಲೆಂತ್ ಬಂದು ಗ್ರೋತಿಂಗ್ ಜಾಸ್ತಿ ಆಗಿ ನಾನು ನಿನ್ನೆ ದಿನ ಏರ್ ಕಟ್ ಮಾಡಿಸಿದ್ದೀನಿ. ಯಾಕಂದ್ರೆ ಬರೀ ಜಸ್ಟ್ 3 ಮಂತ್ಸಲ್ಲಿ ಏರ್ ಬರುತ್ತೆ, ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ. ಯಾಕಂದ್ರೆ ನನ್ನ ಏರ್ ಅಷ್ಟು ಚೆನ್ನಾಗಿ ಬಂದಿತ್ತು. ಸೊ ಹಂಗಾಗಿ ಫ್ರೆಂಡ್ಸ್, ಮತ್ತೆ ನಾವು ಇದರಲ್ಲೇ ಒಂದು ಸ್ಕ್ರಬ್ ಕೂಡ ಕೊಡ್ತೀವಿ. ಈ ಸ್ಕ್ರಬ್ ಹಾಕೋದ್ರಿಂದ ಈ ಇನ್ಸ್ಟಾ ಗ್ಲೋ ಬರುತ್ತೆ, ಡೆಡ್ ಸ್ಕಿನ್ ರಿಮೂವ್ ಆಗುತ್ತೆ. ಈಗ ನಾವು ಕ್ರೀಮ್ ಹಚ್ಚೋದ್ರಿಂದ ಫೇಸ್ ಸಾಫ್ಟ್ ಆಗಿರುತ್ತೆ, ಬ್ಲಾಕ್ ಹೆಡ್ಸ್ ವೈಟ್ ಹೆಡ್ಸ್ ಕಾಣ್ತಾ ಇರುತ್ತೆ ಅನ್ಕೊಳ್ಳಿ. ಅದಕ್ಕೆ ಈ ಸ್ಕ್ರಬ್ ಯೂಸ್ ಮಾಡಿದ್ರೆ black heads white heads remove ಆಗಿ ಇನ್ಸ್ಟಾ ಗ್ಲೋ ಬರುತ್ತೆ ಫೇಸು. ಮತ್ತೆ ಇದು ಕೈಯಲ್ಲಿ ಇದೆಲ್ಲ ಬ್ಲ್ಯಾಕ್, ನಮಗೆ ಏನಂತೀವಿ ನಾವು ಪಾರ್ಲರ್ಗೆ ಹೋಗಿ ಟ್ಯಾನ್ ರಿಮೂವ್ ಮಾಡಿಸ್ತೀವಿ. Tan remove, bleach, tan remove ಮಾಡ್ಬೇಕಾದ್ರೆ ಬ್ಲೀಚಿಂಗು ಅದು ಇದು ಅಂತ ಮಾಡಿಸ್ತೀವಿ. ಬಟ್ ಆದ್ರೆ ನಾವು ಸ್ನಾನಕ್ಕೆ ಹೋದಾಗ ಇದೊಂದು ತಗೊಂಡು ಸೀದಾ ರಬ್ ಮಾಡಿದ್ರೆ ನಿಜವಾಗ್ಲೂ ಫ್ರೆಂಡ್ಸ್ ಟ್ಯಾನ್ ರಿಮೂವ್ ಆಗಿ ಫೇಸಲ್ಲಿರೋ black circles with dead skin remove ಆಗಿ ಫೇಸ್ ಗ್ಲೋ ಬರುತ್ತೆ ಫ್ರೆಂಡ್ಸ್. ಇದು ಕೂಡ ತುಂಬಾ ಚೆನ್ನಾಗಿ ಹೋಗ್ತಿದೆ ನಮ್ಮ ಶಾಪಲ್ಲಿ ಫ್ರೆಂಡ್ಸ್. ಇನ್ನೊಂದು ಏನಪ್ಪಾ ಅಂತಂದ್ರೆ ನಾನು ಕ್ರೀಮಲ್ಲಿ ಎರಡು ತರ ತೋರಿಸಿದ್ದೀನಿ. ಎರಡು ಕ್ರೀಮಲ್ಲೂ ಜನ ಅವರೇ. ಇದಕ್ಕೆ 700 ಆಲ್ರೆಡಿ ಕಂಟಿನ್ಯೂಸ್ ಆಗಿ ಜನ ಅವರೇ. ಇನ್ನು ಅಂಗಡಿಲಿ ತಗೊಂಡೋಗೋರು ಬೇರೆ. ಮಂತ್ಲಿ ಇದು 700 ಕ್ರೀಮ್ ಸೇಲ್ ಆಗ್ತಿದೆ ನನ್ನ ಹತ್ರ. ನೆಕ್ಸ್ಟ್ ಈ ಒಂದು ಸ್ಮಾಲ್ ಕ್ರೀಮಲ್ಲಿ ಬಂದು 400 ಪೀಸ್ ಹೋಗ್ತಿದೆ ಫ್ರೆಂಡ್ಸ್. ರಿಯಾಲಿಟಿ ಹೇಳ್ಬೇಕು ಅಂದ್ರೆ, ಯಾಕಂದ್ರೆ ನನಗೆ ನನ್ನ ಗ್ರೂಪಲ್ಲಿರೋ ಜನಕ್ಕೆಲ್ಲರಿಗೂ ಗೊತ್ತು. ಬಟ್ ಒಂದೇನಂದ್ರೆ ಈ ಕ್ರೀಮು ಈ ಕ್ರೀಮು ಸೇಮ್ ರಿಸಲ್ಟು ಸೇಮ್. But ಅಂದ್ರೆ ಇದು ಸ್ಮಾಲ್ ಇರೋದ್ರಿಂದ ಜನ ಸ್ವಲ್ಪ ಒಪ್ಪೋದು ಕಷ್ಟ. ಯಾಕಂದ್ರೆ ಓ ಇಷ್ಟೇನೆ ಇಷ್ಟೇ ಐತೆ, ಸುಣ್ಕಾಯಿ ತರ ಐತೆ, ಹೋಗುತ್ತೋ, ಇದಕ್ಕೆ ಯಾಕೆ 600 ರೂಪಾಯಿ ಕೊಡಬೇಕು ಅಂತ. ಬಟ್ ಆದ್ರೆ ಒಂದು ತಿಂಗಳು ಪೂರ್ತಿ 1.5 ತಿಂಗಳು 2 ತಿಂಗಳು ಬರುತ್ತೆ ಫ್ರೆಂಡ್ಸ್. ಬಟ್ ಏನಪ್ಪಾ ಅಂದ್ರೆ ಆ ಕ್ರೀಮಲ್ಲಿ ಬಂದು ಮಾಯಿಶ್ಚರೈಸಿಂಗ್ ಇರುತ್ತೆ, ಸಾಫ್ಟ್ ಆಗಿ ಬ್ಲೆಂಡ್ ಆಗುತ್ತೆ. ಈ ಕ್ರೀಮಲ್ಲಿ ಬಂದು ಸ್ವಲ್ಪ ಥಿಕ್ನೆಸ್ ಇರುತ್ತೆ, ಬಟ್ ಅದಕ್ಕಿಂತ ಫಾಸ್ಟ್ ರಿಸಲ್ಟ್ ಇರುತ್ತೆ ಫ್ರೆಂಡ್ಸ್. ಸುಮಾರು ಅದನ್ನು ಯೂಸ್ ಮಾಡ್ತಿದ್ದಾರೆ, ಇದನ್ನು ಯೂಸ್ ಮಾಡ್ತಿದ್ದಾರೆ. ನಾನು ಎರಡು ಕ್ರೀಮ್ ರೆಫರ್ ಮಾಡ್ತೀನಿ. ಇದು ಬಂದು ಕ್ವಾಂಟಿಟಿ 15 ಗ್ರಾಮ್ ಮಾತ್ರ ಇರುತ್ತೆ. ಇದರಲ್ಲೂ ಎಲ್ಲ ಲೀಸ್ಟ್ ಗೀಸ್ಟ್ ಎಲ್ಲ ಪ್ರಾಡಕ್ಟ್ ಎಲ್ಲ ನಮ್ಮ ಹತ್ರ ಲೀಸ್ಟ್ ಇದೆ. ನನ್ನ ಹತ್ರ ಇರೋದಕ್ಕೆ ನಾನು ಧೈರ್ಯವಾಗಿ ಮಾಡ್ತಾ ಇದ್ದೆ. ಯಾಕೆಂದ್ರೆ ಕಂಪನಿ ಗೊತ್ತು, ಕಂಪನಿ ರಿಜಿಸ್ಟರ್ ಬಗ್ಗೆ ಗೊತ್ತು, ಓನರ್ಗಳು ಗೊತ್ತು, ಅದಕ್ಕೆ ಏನೇನು ಪ್ರಾಡಕ್ಟ್ ಹಾಕಿದ್ದಾರೆ ಅನ್ನೋದು ಗೊತ್ತಿರೋದ್ರಿಂದ ನಾನು ಕಡಿಮೆಯಿಂದ 6ರಿಂದ 7 ವರ್ಷದಿಂದ, ಅಂದ್ರೆ ನಾನು ಈ ಮನೆ ಕಟ್ಟ 6 ವರ್ಷ, ಅದಕ್ಕಿಂತ ಮುಂಚೆ 1 ವರ್ಷ, ಅಂದ್ರೆ 7 ವರ್ಷದಿಂದ ಈ ಕ್ರೀಮ್ಗಳು ಯೂಸ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಅವತ್ತಿಂದ ಇವತ್ತವರೆಗೂ ನನ್ನ ಸ್ಕಿನ್ ಏನೂ ಆಗಿಲ್ಲ. ತುಂಬಾ ಜನ ಕೊಟ್ಟಿದ್ದೀನಿ, ರೀಸನಬಲ್ ಆಗಿದೆ. ಪ್ರೈಸು ಜಾಸ್ತಿ ಇತ್ತು, ಈಗ ವಿಡಿಯೋ ಮಾಡಿದ್ಮೇಲೆ ಕಡಿಮೆ ಕೊಟ್ಟಿದ್ದೀನಿ, ಬಟ್ ಚೆನ್ನಾಗಿ ಹೋಗ್ತಿದೆ ಫ್ರೆಂಡ್ಸ್. ಹೇಳ್ಬೇಕು ಅಂದ್ರೆ ಒಂದ್ಸಾರಿ ಯೂಸ್ ಮಾಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಅದೇ ರೀತಿ ಸೊ ಫ್ರೆಂಡ್ಸ್ ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ ನಮ್ಮ ಶಾಪಲ್ಲಿ ಫ್ರೆಂಡ್ಸ್ ಎಲ್ಲರೂ ಲಿಪ್ಸ್ಟಿಕ್ ಕಾಜಲ್ ಯೂಸ್ ಮಾಡ್ತೀವಿ. ನಿಜ ಹೇಳ್ಬೇಕು ಅಂದ್ರೆ ನಾನು 2000 ರೂಪಾಯಿದು ಮ್ಯಾಕ್ ಕ್ರೀಮ್ ಯೂಸ್ ಮಾಡ್ತೀನಿ. ಯಾಕಂದ್ರೆ ಮೇಕಪ್ಗೆ ವಿತ್ತು ನಮಗೆ ನಮ್ಮ ಪಾರ್ಲರ್ಗೆಲ್ಲ 1,500 2,000 ರೂಪಾಯಿ ಲಿಪ್ಸ್ಟಿಕ್ ಯೂಸ್ ಮಾಡ್ತೀವಿ. ಆದ್ರೂ ನನ್ಗೆ ಭಯ ಇತ್ತು. ನಾವು ಸುಮಾರು 15 ವರ್ಷದಿಂದ ಪಾರ್ಲರ್ ಫೀಲ್ಡಲ್ಲಿ ಇರೋದ್ರಿಂದ ಎಲ್ಲಿ ಕೆಮಿಕಲ್, ಯಾಕಂದ್ರೆ ಎಲ್ಲ ಗೊತ್ತು, ಲಿಪ್ಸ್ಟಿಕ್ ಕಾಜಲಲ್ಲಿ ಕೆಮಿಕಲ್ ಇರುತ್ತೆ. ಕೆಮಿಕಲ್ ಇರೋದ್ರಿಂದ ಏನ್ ಬರುತ್ತೋ, ಲಿಪ್ಸ್ಟಿಕ್ ಯೂಸ್ ಮಾಡಿದ್ರೆ ಕ್ಯಾನ್ಸರ್ ಬರುತ್ತೆ ಅಂತ ನಮ್ಗೆಲ್ಲ ಗೊತ್ತು, ವಿಡಿಯೋಸ್ ಎಲ್ಲ ನೋಡ್ತಾ ಇರ್ತೀವಿ. ಆದ್ರೂ ಭಯ ಇತ್ತು, ಆದ್ರೂ ನಿಲ್ಸಿರ್ಲಿಲ್ಲ. ಬಟ್ ನಿಜ ಹೇಳ್ಬೇಕಂದ್ರೆ ಎಲ್ಲ ಪ್ರಾಡಕ್ಟ್ಗಿಂತ ಇಂಪಾರ್ಟೆಂಟ್ ಆಗಿ ChemicalFree lipstick. ಈಗ ನಾನು ಹಚ್ಚಿರೋದು ಇದೇ ಲಿಪ್ಸ್ಟಿಕ್. ಇವತ್ತು ಯಾರೋ ಕಸ್ಟಮರ್ ತಗೊಂಡು ಕೈ ಮೇಲೆ ಹಚ್ಚಿ ಕಳಿಸಿದ್ದೀನಿ. ChemicalFree lipstick. ಇದು ಪ್ರೈಸ್ ಬಂದು 250 ಆಗಿರುತ್ತೆ, 250 ರೂಪಾಯಿ ಆಗಿರುತ್ತೆ. ಬಟ್ ಸ್ಪ್ರೆಡ್ ಆಗಲ್ಲ, ಹೋಗಲ್ಲ. ಇವತ್ತು ನಾನು 7:30 ಆಯ್ತು ಅಂದ್ರೆ ಬೆಳಗ್ಗೆ ಮಾರ್ನಿಂಗ್ ನೋಡಿದಾಗ ಕೂಡ ಇದು ಮಾರ್ಕ್ಸು ಅಷ್ಟು ಚೆನ್ನಾಗಿರುತ್ತೆ. ಲಿಪ್ಸ್ಟಿಕ್ಕೇ ರಿಮೂವ್ ಆಗಿರಲ್ಲ, ಅಷ್ಟು ಗ್ಯಾರಂಟಿ ಬರುತ್ತೆ. ಮತ್ತೆ ಲಾಂಗ್ ಟೈಮ್ ಬರುತ್ತೆ, ಲಾಂಗ್ ಲಾಸ್ಟಿಂಗ್ ಬರುತ್ತೆ, ಸ್ಪ್ರೆಡ್ ಆಗಲ್ಲ, ಕೆಮಿಕಲ್ ಇಲ್ಲ ಇದರಲ್ಲಿ. ಇದು ತುಂಬಾ ಚೆನ್ನಾಗಿ ಮೂವಿಂಗ್ ಇದೆ. ಸೊ ನೆಕ್ಸ್ಟ್ ಬಂದು ಕಾಜಲು. ಈ ಕಾಜಲು ಹೋಮ್ ಮೇಡ್ ಆಗಿರೋದ್ರಿಂದ, ಲಿಪ್ಸ್ಟಿಕ್ಕು ಕಾಜಲು ಹೋಮ್ ಮೇಡ್ ಆಗಿರೋದ್ರಿಂದ ಕೆಮಿಕಲ್ ಆಡ್ ಮಾಡದೇ ಇರೋದು ತುಂಬಾ ಯೂಸು. ಯಾಕಂದ್ರೆ ನಾವು ಯಾವಾಗೂ ಹೆಣ್ಮಕ್ಳು, ಈಗ ನನ್ನ ಕ್ರೀಮ್ ತಗೊಂಡ್ಮೇಲಂತೂ ಕ್ರೀಮ್ ಹಚ್ತಾರೆ, ಲಿಪ್ಸ್ಟಿಕ್ಕು ಕಾಜಲ್ ಇಷ್ಟೇ ಹಾಕೋದು ಮೇಕಪ್ಪು. ಯಾಕಂದ್ರೆ ಇದು ನಾನು ಎಲ್ಲರ ತಾವು ರಿವ್ಯೂ ತಗೋತಾ ಇದ್ದೀನಿ, ಬಟ್ ನಾನು ಕೂಡ ಅದೇ ಮಾಡ್ತಾ ಇರೋದು. ಯಾವುದೇ ಮದುವೆ ಫಂಕ್ಷನ್ಗೆ ಏನೇ ಹೋದ್ರು ಮೇಕಪ್ ಏನಿರಲ್ಲ, ಲಿಪ್ಸ್ಟಿಕ್ಕು ಕಾಜಲ್ ಹಚ್ತೀವಿ. ಸೊ ಇದ್ರಲ್ಲಿ ಬಂದು ತುಂಬಾ ಬ್ಲೆಂಡ್ ಆಗಲ್ಲ, ಕಣ್ಸುತ್ತ ಬ್ಲ್ಯಾಕ್ ಆಗಲ್ಲ ಇದು. ಯಾಕಂದ್ರೆ ಒಂದೊಂದು ಬೇರೆ ಹಚ್ಚಿದಾಗ ಏನಾಗುತ್ತೆ, ಕೆಳಗಡೆ ಸ್ಪ್ರೆಡ್ ಆಗುತ್ತೆ. ಕೆಳಗಡೆ ಸ್ಪ್ರೆಡ್ ಆದಾಗ ಏನಾಗುತ್ತೆ, ಬ್ಲ್ಯಾಕ್ ಸುತ್ತ ಕಣ್ಸುತ್ತ ಬ್ಲ್ಯಾಕ್ ಸರ್ಕಲ್ಸ್ ಬರ್ಬೋದು. ಬಟ್ ಇದನ್ನ ನಾವು ಬೆಳಿಗ್ಗೆ ಹಚ್ಚಿದ್ರೆ ಅದು ಸ್ಪ್ರೆಡ್ ಆಗಲ್ಲ ಒಂದು, ಮತ್ತೆ ಕೂಲಿಂಗ್ ತಗೊಳುತ್ತೆ, ತಣ್ಣಗೆ ಅನ್ಸುತ್ತೆ. ಇದು ಕಡಲೆಣ್ಣೆ, ಆಲ್ಮಂಡ್ ಆಯಿಲು ಎಲ್ಲ ಒಳ್ಳೊಳ್ಳೆ ಇಂಗ್ರೀಡಿಯೆಂಟ್ಸ್ ಆಡ್ ಮಾಡಿ ಮೇಡಮ್ ನಮ್ಗೆ ಕಳ್ಸಿರ್ತಾರೆ, ಏನೇನು ಹಾಕಿದೆ ಅಂತ ಕಳ್ಸಿರ್ತಾರೆ. ಆ ಥರ ಹಾಕಿ ಇವತ್ತು ತುಂಬಾ ಚೆನ್ನಾಗಿ ಫ್ರೆಂಡ್ಸ್, ನಾನು ಅನ್ಕೊಂಡಿರ್ಲಿಲ್ಲ ಲಿಪ್ಟಿಕ್ಕು ಕಾಜಲು ಸಹ 250ರಿಂದ 300 ಪೀಸ್ ನನ್ನ ಹತ್ರ ತಗೊಂಡಿದ್ದಾರೆ ಅಂತ ಅನ್ಕೊಂಡಿಲ್ಲ, ಬಟ್ ಇವತ್ತು ತಗೋತಿದ್ದಾರೆ. ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ ಚಂದನ್ ಫೇಸ್ ವಾಶ್ ಸಿಗುತ್ತೆ ಫ್ರೆಂಡ್ಸ್. ಚಂದನ್ ಫೇಸ್ ವಾಶ್ ಅಂತ ತುಂಬಾ ಚೆನ್ನಾಗಿದೆ. ಬಟ್ ನಾನು ಗ್ರೂಪಲ್ಲೆಲ್ಲ ಅಪ್ಡೇಟ್ ಹಾಕ್ತೀನಿ, ಅದ್ರಲ್ಲಿ ಏನೇನು ಇರುತ್ತೆ, ಹೆಂಗೆ ಏನೇನು ಇಂಗ್ರೀಡಿಯೆಂಟ್ಸ್ ಆಡ್ ಮಾಡವ್ರೆ, ಏನೇನು ಯೂಸ್ ಅಂತ. ಎಲ್ಲ ಫೇಸ್ ವಾಶ್ ಯೂಸ್ ಮಾಡೋ ಬದಲು ಇದು ತುಂಬಾ ಚೆನ್ನಾಗಿದೆ. ಇದು ಜಸ್ಟ್ 200 250 ಇರುತ್ತೆ. ಸೊ ಫ್ರೆಂಡ್ಸ್, ಇದೊಂದು ನಮ್ಮಲ್ಲೇ ಬಾಡಿ ಲೋಷನ್ ಕೂಡ ಸಿಗುತ್ತೆ. ಅದು ಎಲ್ಲರಿಗಿಂತ ಡಿಫ್ರೆಂಟ್ ಆಗಿರುತ್ತೆ. ಜಸ್ಟ್ 150 ರುಪೀಸ್ ಆಗಿರುತ್ತೆ, 100 ಗ್ರಾಮ್ಸು. ಅಂಡ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ನನ್ನ ಪ್ರಾಡಕ್ಟ್ ಅಲ್ಲಿ ಸುಮಾರು 20ರಿಂದ 22 ಐಟಮ್ಸ್ ಇರೋದ್ರಿಂದ ತುಂಬಾ ಇದೆ. ಸ್ಯಾನಿಟರಿ ಪ್ಯಾಡ್ ಇದೆ. ಪ್ರತಿಯೊಂದು ಎಕ್ಸ್ಪ್ಲೈನ್ ಮಾಡೋದಕ್ಕಿಂತ ಪ್ರತಿಯೊಬ್ಬರು ಯೂಸ್ ಮಾಡ್ತಿದ್ದೀರಾ, ನಂಗೆ ಸಪೋರ್ಟ್ ಮಾಡ್ತಿದ್ದೀರಾ. ದಯವಿಟ್ಟು ಇನ್ನು ಮುಂದೆ ಇವತ್ತು ನಾನು ಏನೇನು ತೋರಿಸಿದ್ದೀನಿ ಇಷ್ಟು ಪ್ರಾಡಕ್ಟ್ ಅಲ್ಲಿ ಒಂದ್ಸರಿ ಯೂಸ್ ಮಾಡಿ. ಯಾಕಂದ್ರೆ ನನ್ನ ಉದ್ದೇಶ ಈ ಪ್ರಾಡಕ್ಟ್ ಎಲ್ಲರಿಗೂ ಈಸಿಯಾಗಿ ಸಿಗ್ಬೇಕು, ಆಮೇಲೆ ಕಡಿಮೆ ಪ್ರೈಸ್ ಸಿಗ್ಬೇಕು. ಯಾಕಂದ್ರೆ ನಾವೆಲ್ಲ ಮಿಡ್ಲ್ ಕ್ಲಾಸ್ ಜನಗಳು, ನಾವ್ ಯಾರು ಹೈ ಫೈಲು ಯಾರು ಟಾಪಲ್ಲಿ ಇರೋರಲ್ಲ. ಸೊ ಹಂಗಾಗಿ ಈ ಪ್ರಾಡಕ್ಟ್ ಪ್ರತಿಯೊಬ್ರು ಯೂಸ್ ಮಾಡಿ. ಇವತ್ತು ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಗೆ ಇಷ್ಟ ಆಗಿಲ್ವಾ ಓಪನ್ ಆಗಿ ಹೇಳಿ, ಮೇಡಮ್ ನಮ್ಗೆ ಇಷ್ಟ ಆಗಿಲ್ಲ, ಪ್ರೈಸ್ ಜಾಸ್ತಿ ಆಯ್ತು, ಈ ತರ ರಿಸಲ್ಟ್ ಇದೆ, ಯಾಕೆ ಹಿಂಗ್ ಮಾಡಿದ್ರಿ ಅಂತ ಓಪನ್ ಆಗಿ ಕೇಳಿ. ನನ್ಗೇನ ನಾನು ಸುಳ್ಳು ಹೇಳಿದ್ರೆ ಅಕಸ್ಮಾತ್ ನನ್ಗೆ ಇಷ್ಟ ಆಗಿಲ್ಲ ಅಂದ್ರೆ ನಾನು ತೆಗೆದ್ಕೋತೀನಿ, ಇಲ್ಲ ನಾನು ಅದನ್ನ ವಿಡಿಯೋ ಮಾಡಲ್ಲ. ಈಗ ಇದು ನಮ್ದೇ ಚಾನಲ್ ಆಗಿರೋದನ್ನ ಕೇಳ್ತಾ ಇವತ್ತು ಇನ್ನೊಂದು ಸ್ಮಾಲು ಒಂದು ವಿಷಯ ಏನಪ್ಪಾ ಅಂದ್ರೆ, ನಾನ್ ನಂಬಿದ ಜನ ನನಗೆ ಮೋಸ ಮಾಡಿರ್ಬೋದು, ಮೋಸ ಮಾಡಿದ್ರು. ಯಾಕಂದ್ರೆ ನನ್ನ ಹತ್ರ ಅಮೌಂಟ್ಗಳು ತಗೊಂಡೋದವರು, ಆಮೇಲೆ ನನ್ನ ನಂಬಿರೋ ಜನಗಳು ತುಂಬಾ ಮೋಸ ಆದ್ರು. ಆದ್ರೆ ಭಗವಂತ ಒಬ್ಬ ಇರೋದಕ್ಕೆ ಇವತ್ತು 40ರಿಂದ 50 ಸಾವಿರ ರೂಪಾಯಿ ತಿಂಗಳು ಬಿಸ್ನೆಸ್ ಮಾಡ್ತಿರೋ ವ್ಯಕ್ತಿ ಇವತ್ತು ಒಂದು ದಿನದಲ್ಲಿ ನನಗೆ ಬಿಸ್ನೆಸ್ ಮಾಡೋಕ್ಕೆ ಸಹಾಯ ಮಾಡೋದೇನೆ ಅಂದ್ರೆ ನಿಜವಾಗ್ಲೂ ಆ ದೇವ್ರಿಗೆ ಖಂಡಿತ ನಾವು ತಲೆಬಾಗಿ ಶಿರಬಾಗಿ ನಮಸ್ಕರಿಸ್ಬೇಕು. ಅದೇ ತರ ಧರ್ಮ, ನ್ಯಾಯ, ನೀತಿಲಿ ನಡ್ಕೋಬೇಕು. ಯಾರೇ ಆಗಿರ್ಲಿ ಫ್ರೆಂಡ್ಸ್, ಇವತ್ತು ಇವ್ರ ಕೈಲಿ ಆಗಲ್ಲ, ಇವ್ರನ್ನ ಬಾಯಿ ಬಡ್ದು ನಾವೇನ್ ಬೇಕಾದ್ರೂ ಮಾಡ್ಬೋದು ಅಂತ ಉಲ್ಟಾ ಹೊಡಿಬೋದು. ಆದ್ರೆ ಮೇಲೊಬ್ಬ ಅಂತ ಇರ್ತಾನೆ, ಅವ್ರು ಯಾವುದೇ ಕಾರಣಕ್ಕೂ ನಾವೇನ್ ಮಾಡ್ತಿದ್ವಿ ಅಂತ ತೋರಿಸ್ತಾ ಇರ್ತಾನೆ, ನೋಡ್ತಾ ಇರ್ತಾನೆ ಅಷ್ಟೇ. ಅದನ್ನ ಹೇಳ್ತಾ ಅದು ಎಲ್ಲ ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನನ್ನ ಹತ್ರನೇ ನನ್ನ ತಟ್ಟೆಲೇ ತಿಂದು, ನನ್ನ ಮನೇಲಿ ತಿಂದು, ಮಂಗಳವಾರ ಬುಧವಾರ ಅಂತ ನೋಡ್ದಂಗೆ ಅಪ್ಪ ಅಮ್ಮ ಮನೇಲಿದ್ರು ಕರ್ಕೊಂಡೋಗಿ ಕದ್ದು ರೂಮಲ್ಲಿ ನಾನು ಲಕ್ಷ ಲಕ್ಷ ದುಡ್ಡುಗಳು ಕೊಟ್ಟು ಕಡೆಗೆ ನಾನು ದುಡ್ಡೇ ಇಸ್ಕೊಂಡಿಲ್ಲ, ಇವರೇ ಕೊಡ್ಬೇಕು ಅಂತ ಉಲ್ಟಾ ಮಾಡ್ದು ಲಾಸ್ಟ್ಗೆ ಇವರೇ 5 ಲಕ್ಷ ಕೊಡ್ಬೇಕು ಅಂತ ನಾವೇ ಕಟ್ಕೊಡೋ ಮಟ್ಟಕ್ಕೆ ತಂದ್ರು. ಅವತ್ತು ಕೂಡ ನಾನು ಎದುರ್ಕೊಳ್ಳಿಲ್ಲ. ನಾನು ಈಸ್ಕೊಂಡಿದ್ರೆ ನನಗಾಗ್ಲಿ, ನೀನಿದ್ರೆ ನೀನ್ ನೋಡ್ಬೇಕು ಅನ್ನೋ ನನ್ನ ಸಪ್ತ ಏನ್ ಮಾಡಿದೆ ಇವತ್ತು ನನ್ನ ಕಣ್ ಮುಂದೆ ನಂಗೆ ದೇವ್ರು ಏನ್ ತೋರಿಸ್ಬೇಕು, ನನಗೇನ್ ಕೊಡ್ಬೇಕೋ ಕೊಟ್ಟಿದ್ದಾನೆ, ಅವ್ರುಗಳ್ಗೇನ್ ಮಾಡ್ಬೇಕೋ ಮಾಡಿದ್ದಾನೆ. ಅದಕ್ಕೆ ನಾನು ಏನ್ ಹೇಳ್ತೀನಿ, ಬಿಸ್ನೆಸ್ ಅಲ್ಲಾಗಿರ್ಬೋದು, ಫ್ರೆಂಡ್ಶಿಪ್ಗಳಲ್ಲಾಗಿರ್ಬೋದು, ಯಾವುದೇ ಆಗ್ಲಿ ನೀ ಏನೇ ಮಾಡಿದ್ರು ನಮ್ಮ ಆತ್ಮಸಾಕ್ಷಿ ಕರೆಕ್ಟಾಗಿ ನಡ್ಕೊಂಡು ದೇವ್ರಿಗೆ ಮೆಚ್ಚಂಗ್ ನಡ್ಕೊಂಡ್ರೆ ಸಾಕು. ಯಾವ ಜನ ಮೆಚ್ಚಬೇಕು ಅನ್ನೋದೇನಿಲ್ಲ, ಇನ್ನೊಬ್ರು ನೋಡ್ಬೇಕು ಅನ್ನೋದಿಲ್ಲ, ನಮಗ್ ನಾವು ಕರೆಕ್ಟಾಗಿ. ಫ್ರೆಂಡ್ಸ್, ವಿಷಯ ಹೇಳ್ತಾ ಇದ್ರೆ ತುಂಬಾ ಆಳವಾದ ಸಮುದ್ರನೇ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ಅನುಭವಗಳು ಆಗಿರೋ ಜೀವನದ ಎಫೆಕ್ಟ್ಗಳು ಅಷ್ಟಿದೆ. ಆದ್ರೂ ಒಂದೇನ್ ಖುಷಿ ಹೇಳ್ತೀನಿ ಅಂತಂದ್ರೆ, ಆದಷ್ಟು ಸತ್ಯ ಧರ್ಮ ನ್ಯಾಯ ನಡೆದಾಗ ದೇವ್ರು ಎಲ್ಲಾದ್ರೂ ನಮ್ಮನ್ನು ಕಾಪಾಡ್ತಾನೆ ಅನ್ನೋಕ್ಕೆ ಈ ಒಂದು ಕಾರಣನೇ ಇದು ಒಂದು ಬಿಸ್ನೆಸ್ಸೇ ಕಾರಣ ಅಂತ ಹೇಳ್ಬೋದು. ಯಾಕಂದ್ರೆ ನಮ್ದು ಸಬ್ಜೆಕ್ಟ್ ಇರೋದ್ರಿಂದ ಎಲ್ಲಾ ಸಬ್ಜೆಕ್ಟ್ ಮುಗಿದ್ರು ಯಾವ್ದಾದ್ರು ಒಂದು ಸಬ್ಜೆಕ್ಟ್ ಅಲ್ಲಿ ಕೈ ಹಿಡಿತಾನೆ ಅನ್ನೋಕ್ಕೆ ಇದೇ ಸಾಕ್ಷಿ. ಸೊ ಹಂಗಾಗಿ ನನಗೆ ನನ್ನ ಕಡೆಯಿಂದ ಇವತ್ತು ಕಡಿಮೆ ಅಂದ್ರೆ 8ರಿಂದ 10 ಜನ ಸ್ಮಾಲ್ ಬಿಸ್ನೆಸ್ ಅಲ್ಲಿ ಮಾಡ್ತಿದ್ದಾರೆ. ಅವರು ಕೂಡ ಒಳ್ಳೇದಾಗ್ಲಿ. ನನ್ನ ನಂಬಿ ಇಷ್ಟು ಜನ ಕ್ರೀಮ್ ತಗೋತಿದ್ದಾರೆ, ಅವರು ಕೂಡ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಇನ್ನೂ ಯಾರ್ಯಾರು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಮಾಡ್ಕೊಳ್ಳಿ. ಅದೇ ರೀತಿ ನಾನು ಇಷ್ಟು ಜನ ಯಾರ್ಯಾರು ಕ್ರೀಮ್ ನನ್ನ ಪ್ರಾಡಕ್ಟ್ ಯಾರು ಯೂಸ್ ಮಾಡ್ತಿದ್ದೆ ಅವರೆಲ್ಲ ಪ್ರತಿಯೊಬ್ಬರು ನಿಮ್ಮ ನಿಮ್ಮ ಅಕ್ಕಪಕ್ಕ, ನಿಮ್ಮ ನಿಮ್ಮ ಫ್ಯಾಮಿಲಿ, ನಿಮ್ಮ ಫ್ರೆಂಡ್ ಸರ್ಕಲ್ ಹೇಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟು ದಿನ ಹೇಗೆ ಸಪೋರ್ಟ್ ಮಾಡಿದ್ರು ಹಂಗೆ ದಯವಿಟ್ಟು ಇನ್ನು ಮುಂದೆ ನನ್ಗೆ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ ಫ್ರೆಂಡ್ಸ್. Thank you.